ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ. ಇವತ್ತಿನ ಶುಂಠಿ ಬೆಲೆ ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಹಳೆ ಶುಂಠಿಯ ಜೊತೆಗೆ ಹೊಸ ಶುಂಠಿಯ ಬೆಲೆ ಕೂಡ ಹಲವಾರು ರೈತರು ಕೂಡ ನನಗೆ ಕಾಮೆಂಟ್ ಮಾಡ್ತಾಯಿದ್ರು, ಇವತ್ತಿನ ಶುಂಠಿ ಬೆಲೆ ಏನಾಗಿದೆ ತಿಳಿಸ್ಕೊಡಿ ಅಂತ. ಹಾಗಾದರೆ ನೋಡ್ತಾ ಹೋಗೋಣ, ಇಂದಿನ ಶುಂಠಿ ಬೆಲೆ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಹಾಗಾದರೆ ನೋಡಿ ಫ್ರೆಂಡ್ಸ್, ಇವತ್ತಿನ ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ಅದಕ್ಕಿಂತ ಮುಂಚಿತವಾಗಿ ನೋಡಿ, ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ಮುಂತಾದ ಜಿಲ್ಲೆಯಲ್ಲಿ ಏನು ಶುಂಠಿ ಬೆಲೆ ಇದೆ ಅಂತ ನೋಡ್ತಾ ಹೋಗೋದಕ್ಕಿಂತ ಮುಂಚಿತವಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೈಸ್ ಬಂದುಬಿಟ್ಟು ನೋಡ್ತಾ ಹೋಗೋಣ. ಇವತ್ತಿನ ಪ್ರೈಸ್ ರೆಗೋಡಿ ಮತ್ತು ಹಿಮಾಚಲ ಅಂತ ಎರಡು ರೀತಿಯ ತಳಿಗಳನ್ನು ಕಾಣ್ಬೋದು. ಹಾಗಾದರೆ ರೆಗೋಡಿ Ginger rate ನೋಡ್ತಾ ಹೋಗೋಣ, ಇವತ್ತಿನ ರೇಟ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಪ್ರತಿ ಕೆ ಜಿಗೆ ಬಂದುಬಿಟ್ಟು ಐವತ್ತು ರೂಪಾಯಿಂದ ಹಿಡಿದು ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ಇವತ್ತಿನ ರೇಟ್ ಆಗಿದೆ. ಅದೇ ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ನೋಡ್ತಾ ಹೋಗೋಣ, ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಒಂದುನೂರು, ಒಂದುನೂರ ಐವತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ಆಗಿದೆ. ಅದೇ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ರೆ ನೋಡಿ, ಐದು ಸಾವಿರ ರೂಪಾಯಿಂದ ಹಿಡಿದು ಐದು ಸಾವಿರದ ಎರಡು ನೂರು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಹಿಮಾಚಲ Ginger rate ನೋಡ್ತಾ ಹೋಗೋಣ, ಶಿವಮೊಗ್ಗದಲ್ಲಿ ಏನು ಮಾರ್ಕೆಟ್ ಪ್ರೈಸ್ ಇದೆ ಅಂತ. ಅರವತ್ತು ರೂಪಾಯಿಂದ ಹಿಡಿದು ಅರವತ್ತೆರಡು, ಅರವತ್ತ್ಮೂರು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ಶುಂಠಿ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಪ್ರತಿ ಅರವತ್ತು ಕೆ ಜಿಗೆ ರೇಟ್ ನೋಡ್ತಾ ಹೋಗೋಣ. ಪ್ರತಿ ಅರವತ್ತು ಕೆ ಜಿಗೆ ರೇಟ್ ಏನಾಗಿದೆ ಅಂತ ಮೂರು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ನಡೆದಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗಿದೆ, ಆರು ಸಾವಿರದ ಒಂದುನೂರು ರೂಪಾಯಿಂದ ಹಿಡಿದು ಒಂದುನೂರ ಐವತ್ತು ರೂಪಾಯಿ, ಚೆನ್ನಾಗಿದ್ದರೆ ಎರಡು ನೂರು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ಕೂಡ ರೈತರು ಕೇಳ್ತಾ ಇದ್ರು. ನೋಡಿ, ಹೊಸ ಶುಂಠಿಯ ಬೆಲೆ ಬಂದ್ಬಿಟ್ಟು ನೋಡಿ ಹದಿನೈದು ನೂರು ರೂಪಾಯಿಂದ ಹಿಡಿದು ಹದಿನೆಂಟು ನೂರು ರೂಪಾಯಿವರೆಗೂ ಕೂಡ ಆಗಿದೆ. ಅದೇ ಚೆನ್ನಾಗಿದ್ದರೆ ಹದಿನೆಂಟುನೂರ ಐವತ್ತು ರೂಪಾಯಿವರೆಗೂ ಕೂಡ ನಡೆದಿದೆ, ಸೇಮ್ ಅಂತಲೇ ಹೇಳ್ಬೋದು. ಹಾಗಾದರೆ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ನೀವು ಶುಂಠಿ ಸೇಲ್ ಮಾಡಬೇಕಿದ್ರೆ ಇದು ಶಿವಮೊಗ್ಗದಲ್ಲಿರೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಡೀಟೇಲ್ಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಿಮಗೆ ಬೆಂಗಳೂರು ಮಾರ್ಕೆಟ್ನಲ್ಲಿ ರೇಟ್ ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಬೆಂಗಳೂರು ಮಾರ್ಕೆಟ್ನಲ್ಲಿ ಬಂದ್ಬಿಟ್ಟು ಇವತ್ತಿನ ರೇಟ್ ಯಶವಂತಪುರ ಮಾರ್ಕೆಟ್ನಲ್ಲಿ ಇಪ್ಪತ್ತೆಂಟು ರೂಪಾಯಿಯಿಂದ ಹಿಡಿದು ಪ್ರಾರಂಭವಾಗಿ ಅರವತ್ತೊಂದು ರೂಪಾಯಿ, ಅರವತ್ತೆರಡು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಹೆಚ್ಚು ಕಡಿಮೆ. ಹಾಗಾದರೆ ಪ್ರತಿ ನೂರು ಕೆ ಜಿ ಕ್ವಿಂಟಲ್ಗೆ ಮೂರು ಸಾವಿರದ ಎರಡು ನೂರು ರೂಪಾಯಿಂದ ಹಿಡಿದು ಆರು ಸಾವಿರದ ಎರಡು ನೂರು ರೂಪಾಯಿಂದ ಹಿಡಿದು ಆರು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಆಗಿದೆ. ಅದೇ ಹಾಸನದಲ್ಲಿ ನೋಡ್ತಾ ಹೋಗೋಣ. ಹಾಸನ ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೈಸ್ ಹದಿನಾಲ್ಕು ರೂಪಾಯಿಂದ ಹಿಡಿದು ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ನಡೆದಿದೆ. ಅದೇ ರೀತಿಯಾಗಿ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಒಂದುನೂರು ರೂಪಾಯಿ, ಎರಡು ನೂರು ರೂಪಾಯಿ, ಮುನ್ನೂರು ರೂಪಾಯಿವರೆಗೂ ಕೂಡ ಆಗಿದೆ. ಅದೇ ನ್ಯೂ Ginger rate ಹೊಸ ಶುಂಠಿಯ ಬೆಲೆ ಹದಿನೈದು ನೂರು ರೂಪಾಯಿಂದ ಹಿಡಿದು ಹದಿನೇಳು ರೂಪಾಯಿ, ಹೆಚ್ಚು ಕಡಿಮೆ ಅಂದರೆ ಹದಿನೆಂಟು ನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು ಎಲ್ಲರಿಗೂ.